ನಮಸ್ಕಾರ ಎಲ್ಲರಿಗೂ, ರೋಚಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರ ಈಗ ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ವ್ಯಾಪಕವಾಗಿ ಚರ್ಚೆ ಆಗ್ತಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ ವ್ಯಾಪಕ ಆಕ್ರೋಶ ಭುಗಿಲೆದ್ದಿದೆ. ಕಠಿಣ ಶಿಕ್ಷೆ ನೀಡುವಂತೆ ಎಲ್ಲ ಕಡೆಯಿಂದಲೂ ಒತ್ತಾಯ ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣ ನಿರಪರಾಧಿ, ವಿಡಿಯೋಗಳನ್ನ ಮಾರ್ಫ್ ಮಾಡಲಾಗಿದೆ ಅಂತ ಅವರ ಆಪ್ತರು ಸಮರ್ಥನೆ ಮಾಡಿಕೊಂಡ್ರು. ಆದರೆ ತಮ್ಮ ವಿರುದ್ಧ ದೂರು ದಾಖಲಿಸಿದಂತೆ ಪ್ರಜ್ವಲ್ ರೇವಣ್ಣ ಜರ್ಮನಿಗೆ ಹೋದರು. ಈ ನಡವಳಿಕೆ ಸಾಕಷ್ಟು ಅನುಮಾನವನ್ನು ಮೂಡಿಸಿತು. ಇದೆಲ್ಲ ಬೆಳವಣಿಗೆ ನಡುವೆಯೂ ಜೆಡಿಎಸ್ ಪಕ್ಷದಿಂದ ಪ್ರಜ್ವಲ್ ರೇವಣ್ಣನ ಉಚ್ಚಾಟನೆ ಕೂಡ ಮಾಡಲಾಯಿತು. ಇನ್ನು ನಾವೆಲ್ಲರೂ ಕೂಡ ಪ್ರಜ್ವಲ್ ರೇವಣ್ಣರ ಅಶ್ಲೀಲ ವಿಡಿಯೋಗಳ ಈ ಪ್ರಕರಣ ಏನಿದೆ ಅದನ್ನು ಈಗ ನೋಡ್ತಿದ್ದೀವಿ. ಆದರೆ 2023 ಡಿಸೆಂಬರ್ನಲ್ಲಿ ಇದರ ಬಗ್ಗೆ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಂಥ ದೇವರಾಜ್ ಗೌಡ ಅವರು ಒಂದು ರಿಪೋರ್ಟ್ ಮಾಡಿ ಅದನ್ನು ವಿಜಯೇಂದ್ರರಿಗೆ ಕಳಿಸಿದರು. ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ಇನ್ನು ಪ್ರಜ್ವಲ್ ರೇವಣ್ಣನ ಪ್ರಕರಣದ ಬಗ್ಗೆ ಸ್ವತಃ ಪ್ರಜ್ವಲ್ ರೇವಣ್ಣರ ತಂದೆಯಾದಂಥ ರೇವಣ್ಣ ಅವರೇ ಒಪ್ಕೊಂಡಿದ್ದಾರೆ, ನನ್ನ ಮಗನೇ ತಪ್ಪು ಮಾಡಿದ್ದು ಅಂತ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ಫೇಕಾ ಅಥವಾ ನಿಜಾನ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಜ್ವಲ್ ರೇವಣ್ಣರ ಪ್ರಕರಣ ಆದಮೇಲೆ ಅವರ ಫ್ಯಾಮಿಲಿಯಿಂದ ಯಾರೂ ಕೂಡ ಅವರ ಬಗ್ಗೆ ಮಾತಾಡಿರಲಿಲ್ಲ. ಈಗ ಪ್ರಜ್ವಲ್ ರೇವಣ್ಣರ ಸ್ವತಃ ತಂದೆಯಾದಂಥ ಎಚ್.ಡಿ. ರೇವಣ್ಣ ಅವರು ಮೊದಲ ಬಾರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೆಲ್ಲ 4-5 ವರ್ಷಗಳಷ್ಟು ಹಳೆಯದು. ಎಸ್ಐಟಿ ತನಿಖೆ ಮಾಡುತ್ತಿರೋ ಕಾರಣ ನಾನು ಯಾವ ಪ್ರತಿಕ್ರಿಯೆ ನೀಡಲ್ಲ, ಕಾನೂನು ರೀತಿಯಲ್ಲಿ ನಾವು ಎದುರಿಸ್ತೀವಿ ಅಂತ ಹೇಳಿದರು. ಯಾವುದರ ಬಗ್ಗೆಯೂ ರಿಯಾಕ್ಟ್ ಮಾಡಲ್ಲ. ಜೆಡಿಎಸ್ನಿಂದ ಉಚ್ಚಾಟನೆ ಮಾಡಿರುವುದು ಪಕ್ಷದ ವಿಚಾರ. ಲೈಂಗಿಕ ಹಗರಣದ ಬಗ್ಗೆ ತನಿಖೆ ಮಾಡಲಿ, ಅವರ ಸರ್ಕಾರವೇ ಇದೆಯಲ್ಲ, ಎಸ್ಐಟಿ ರಚನೆ ಮಾಡಿದ್ದಾರೆ, ತನಿಖೆ ನಡೆಸಲಿ ಅಂತ ಅಂದರು. ಇನ್ನು ಎಚ್.ಡಿ. ರೇವಣ್ಣವರ ಮಾತನ್ನು ಗಮನಿಸಿದ್ರೆ ಇದು 4-5 ವರ್ಷಗಳಷ್ಟು ಹಳೆಯದು ಅಂತ ಎಚ್.ಡಿ. ರೇವಣ್ಣ ಹೇಳೋದನ್ನು ಕೇಳಿದ್ರೆ ಮಗನ ಕೃತ್ಯಗಳ ಬಗ್ಗೆ ಅವರಿಗೆ ಮೊದಲೇ ಗೊತ್ತಿತ್ತ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ಇದೆಲ್ಲ ಹಳೆಯದು ಎನ್ನುವ ಮೂಲಕ ಮಗನೇ ಮಾಡಿದ್ದು ಅಂತ ಒಪ್ಕೊಂಡ್ರೆ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಇನ್ನು ಇದೇ ಪ್ರಕರಣದ ಕುರಿತು ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರಿಗೆ ಹಾಸನದ ಪ್ರಮುಖರೊಬ್ಬರು ಪತ್ರ ಬರೆದಿದ್ದಾರೆ. ಅದು ಈಗ ಬೆಳಕಿಗೆ ಬಂದಿದೆ. ಈ ಪತ್ರ ಬರೆದಿದ್ದು 2023 ಡಿಸೆಂಬರ್ 8ರಂದು ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರರಿಗೆ ಪತ್ರ ಬರೆದಿದ್ದರು. ವಿಜಯೇಂದ್ರರಿಗೆ 2 ಪುಟಗಳ ಪತ್ರ ಬರೆದಿದ್ದ ದೇವರಾಜ್ ಗೌಡ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣರಿಗೆ ಸೇರಿದ ಸುಮಾರು 3000 ಅಶ್ಲೀಲ ವಿಡಿಯೋಗಳು ಜಿಲ್ಲೆಯಾದ್ಯಂತ ಹರಿದಾಡ್ತಿದೆ. ಸರ್ಕಾರಿ ಅಧಿಕಾರಿಗಳು, ಯುವತಿಯರು, ಮನೆ ಕೆಲಸದವರು ಈ ವಿಡಿಯೋದಲ್ಲಿ ಇದ್ದಾರೆ. ಪೆನ್ಡ್ರೈವ್ ಈಚೆ ಬರುತ್ತಿದ್ದಂತೆ ಇದೀಗ ಪ್ರಕರಣದಲ್ಲಿ ಸಿಲುಕಿಕೊಂಡಿರುವಂಥ ಸಂತ್ರಸ್ತರು ಪ್ರಜ್ವಲ್ ರೇವಣ್ಣಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಇದರ ಬಗ್ಗೆ ನೀವು ಗಮನ ಹರಿಸಬೇಕೆಂದು ದೇವರಾಜ್ ಗೌಡ ಪತ್ರದಲ್ಲಿ ಮನವಿ ಮಾಡಿದರು. ಪ್ರಜ್ವಲ್ ರೇವಣ್ಣ ಇದರಲ್ಲಿ ಶಾಮೀಲಾಗಿರುವುದು ಕಂಡುಬಂದಿದೆ. ಮಹಿಳೆಯರನ್ನು ಅಕ್ರಮ ಚಟುವಟಿಕೆಗಳಿಗೆ ಬಳಸಿಕೊಂಡಿರೋ ಬಗ್ಗೆ ಜಿಲ್ಲೆಯಾದ್ಯಂತ ಒಂದಷ್ಟು ಮಾಹಿತಿ ಹೊರಬಂದಿದೆ. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಕುಟುಂಬದ ವಿರುದ್ಧ ಹಲವು ಆರೋಪಗಳು ಕೂಡ ಕೇಳಿಬಂತಿದೆ. ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ 2976 ವಿಡಿಯೋಗಳಿದೆ. ಕೆಲವು ವಿಡಿಯೋಗಳನ್ನು ಮಹಿಳೆಯರಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಲೈಂಗಿಕ ಚಟುವಟಿಕೆಗಳು ಪ್ರಜ್ವಲ್ ರೇವಣ್ಣ ಬಳಸಿಕೊಂಡಿದ್ದಾರೆ ಎಂಬ ಆರೋಪ ಕೂಡ ಇದೆ. ಈಗಾಗಲೇ ಪೆನ್ಡ್ರೈವ್ನು ಹಾಸನ ಜಿಲ್ಲೆಯ ಕೆಲವು ಕಾಂಗ್ರೆಸ್ ನಾಯಕರು AICC ಅಧ್ಯಕ್ಷರಿಗೆ ತಲುಪಿಸಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ. ನಾವು ಇಂಥ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕೆಂದು ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆ ಪತ್ರದಲ್ಲಿ JDS ಜೊತೆ ನಾವು ಮೈತ್ರಿ ಮಾಡಿಕೊಂಡಿರುವುದರಿಂದ ಹಾಸನದಲ್ಲಿ NDA ಅಭ್ಯರ್ಥಿಗೆ ಬೆಂಬಲಿಸಿದರೆ BJPಗೆ ದೊಡ್ಡ ಹೊಡೆತ ಬೀಳುತ್ತೆ. ಏಕೆಂದರೆ ಕಾಂಗ್ರೆಸ್ ನಾಯಕರ ಕೈಗೆ ಈಗಾಗಲೇ ಆ ಪೆನ್ ಡ್ರೈವ್ಗಳು ಕೈ ಸೇರಿದೆ. ಮತದಾನ ನಡೆಯುವ ಮುನ್ನ ಅಂದರೆ ಒಂದು ವಾರದೊಳಗೆ ಇವುಗಳನ್ನು ಮನೆ ಮನೆಗೆ ತಲುಪಿಸುವ ವ್ಯವಸ್ಥಿತವಾದ ತಂತ್ರ ಹೆಣೆಯಲಾಗಿದೆ ಅಂತ ಆ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಪತ್ರದಲ್ಲಿ ಇರುವಂತೆಯೇ ಎಲೆಕ್ಷನ್ ನಡೆಯುವ ಒಂದು ವಾರಕ್ಕಿಂತ ಮುಂಚೆನೇ ಆ ಪೆನ್ ಡ್ರೈವ್ ವಿಚಾರ ಹೊರಗೆ ಬಂದು ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇನ್ನು ಒಂದಷ್ಟು ವರ್ಗದ ಜನ ಈ ವಿಡಿಯೋ ಫೇಕ್ ಅಂತಿದ್ದಾರೆ. ಎಲೆಕ್ಷನ್ ಹತ್ರ ಬಂದಿರೋದ್ರಿಂದ ಬೇರೆಯವರು ಬೇಕು ಅಂತಲೇ ಅವರ ಹೆಸರನ್ನು ಹಾಳು ಮಾಡೋದಕ್ಕೆ ವಿಡಿಯೋನ ಮಾರ್ಫಿಂಗ್ ಮಾಡಿ, ಅಂದರೆ ವಿಡಿಯೋದಲ್ಲಿ ಒಂದಷ್ಟು ಎಡಿಟಿಂಗ್ನ ಮಾಡಿ ವಿಡಿಯೋನ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ವತಃ ಪ್ರಜ್ವಲ್ ರೇವಣ್ಣರ ತಂದೆ ಆದಂಥ HD Revanna ಅವರೇ ಒಪ್ಕೊಂಡಿದ್ದಾರೆ, ಇದು 4-5 ವರ್ಷಗಳಷ್ಟು ಹಳೆಯ ವಿಚಾರ ಅಂತ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅವರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ನಮ್ಮ ಫ್ಯಾಮಿಲಿ ಅಂತಂದರೆ HD Deve Gowda ಮತ್ತು ಕುಮಾರಸ್ವಾಮಿ ಅಷ್ಟೇ ಅಂತ ಹೇಳ್ತಾರೆ. ಇನ್ನು ಪ್ರಜ್ವಲ್ ರೇವಣ್ಣವರ ತಾಯಿ ಭವಾನಿ ರೇವಣ್ಣವರು ಇದರ ಬಗ್ಗೆ ಎಲ್ಲೂ ಕೂಡ ಮಾತನಾಡೋದಿಲ್ಲ. ಈ ಹಿಂದೆ ಭವಾನಿ ರೇವಣ್ಣವರ ಕಾರು ಮತ್ತು ಒಂದು ರೈತನ ವೆಹಿಕಲ್ ಮಧ್ಯೆ ಸಣ್ಣದಾಗಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಗ ಭವಾನಿ ರೇವಣ್ಣವರ ಕಾರಿಗೆ ಒಂದಷ್ಟು ಡ್ಯಾಮೇಜ್ ಆಗುತ್ತೆ. ಆವಾಗ ಭವಾನಿ ರೇವಣ್ಣ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡ್ತಾರೆ. ಆ ರೈತನನ್ನು ಬಾಯಿಗೆ ಬಂದಾಗೆ ಬೈತಾರೆ. ಒಂದು ಕಾರಿಗೆ ಸಣ್ಣ ಡ್ಯಾಮೇಜ್ ಆದಾಗ ಅಷ್ಟೊಂದು ಕೂಗಾಡ್ದವರು ತನ್ನ ಮಗನ ಮೇಲೆ ಇಂಥ ಆರೋಪ ಬಂದಿದ್ದಾಗಲೂ ಕೂಡ ಒಂದೇ ಒಂದು ಮಾತು ಕೂಡ ಆಡೋದಿಲ್ಲ, ಅಥವಾ ಯಾವ ರೀತಿಯಾದಂಥ ಕಾನೂನು ಹೋರಾಟಕ್ಕೆ ಕೂಡ ಅವರು ಇಳಿಯೋದಿಲ್ಲ. ಹಾಗಾದರೆ ಆ ವಿಡಿಯೋದಲ್ಲಿ ಇರೋದು ಪ್ರಜ್ವಲ್ ರೇವಣ್ಣ ಅನ್ನೋ ಅನುಮಾನ ಕೂಡ ಹುಟ್ಟುತ್ತೆ. ಇನ್ನು 1-2 ವಿಡಿಯೋನ ಮಾರ್ಫಿಂಗ್ ಮಾಡ್ಬೋದು, ಬರೋಬ್ಬರಿ ಹತ್ತತ್ರ 3000 ವಿಡಿಯೋಗಳನ್ನ ಮಾರ್ಫಿಂಗ್ ಮಾಡೋದು ಅಸಾಧ್ಯ. ಏನೇ ಆಗಲಿ ಈ ಕೇಸ್ SITಗೆ ಹೋಗಿದೆ, SIT ತನಿಖೆ ಆಗುತ್ತೆ. ಅದರಲ್ಲೂ ಕಾಂಗ್ರೆಸ್ ಅಂತೂ ತುಂಬ ಉತ್ಸುಕದಲ್ಲಿದೆ ಕೇಸ್ ಏನಾಗುತ್ತೆ ಅಂತ. ನಾವು ಕೂಡ ಕಾಯೋಣ ಕೇಸ್ ಏನಾಗುತ್ತೆ, ಪ್ರಜ್ವಲ್ ರೇವಣ್ಣ ಅವ್ರ ಭವಿಷ್ಯ ಏನಾಗುತ್ತೆ, ನಿಜವಾಗ್ಲೂ ಕೂಡ ಆ ವಿಡಿಯೋದಲ್ಲಿರೋದು ಪ್ರಜ್ವಲ್ ರೇವಣ್ಣನೇ ಅಂತ ಗೊತ್ತಾಗುತ್ತೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.